ಅಮ್ಮಣಿ ಸುಮಿತ್ರಾ, ಮನುಷ್ಯನ ಕೈಯಾಗ ಏನಿಲ್ಲ ಅಮ್ಮಿ, ಎಲ್ಲ ಭಗವಂತನ ಕೈಯಾಗಿರೋದು.
ಏನು ಒಳ್ಳೇದು ಮಾಡ್ತಾನೋ ಏನೋ ಗುಂಡಜ್ಜಿ. ಈ ಕಡೆ ನನ್ನ ಗಂಡನ ಮನೆಯವರು ನಮ್ಮನ್ನು ಸೇರಲ್ಲ, ಆ ಕಡೆ ನನ್ನ ತವ್ರ ಮನೆಗೂ ನಡೆಯಲ್ಲ.
ಅವನು ಕೆಡಿಸ್ಬೇಕು, ನಾವು ಕೆಡಬೇಕು. ಅವನು ಕರೀಬೇ ಕರೆದಾಗ ನಾವು ಹೋಗ್ಬೇಕು.
ನಮ್ಮ ಅಕ್ಕಯ್ಯ ಒಬ್ಳಿರೋಳೆ ಅಷ್ಟೇ, ಅವಳ ಕೈಯಾಗೂ ಆಗಲ್ಲ.
ಅವನು ಹೋಗು ಅಂದ ನಾವು ಭೂಮಿ ಮ್ಯಾಗ ಬರಬೇಕು. ಹುಟ್ಟು ಸಾವೆಲ್ಲ ಅವನ ಕೈಯಾಗಿರೋದು.
ನನ್ನ ಮಕ್ಕಳ ಪರಿಸ್ಥಿತಿ ಏನು ಗುಂಡಜ್ಜಿ?
ನೀನೇನು ಯೋಚನೆ ಮಾಡಬೇಡ, ನಿನ್ನ ಮಕ್ಳಿಗೆ ದೇವ್ರು ಒಳ್ಳೇದು ಮಾಡ್ತಾನೆ.
ಇಲ್ಲ ಕಣ್ ಗುಂಡಜ್ಜಿ, ನಂಗೆ ಮೇಲೆ ಆಗಿಲ್ಲ. ನಾನಂತೂ ಉಳಿತೀನಿ ಅನ್ನೋ ನಂಬಿಕೆನೇ ನನಗಿಲ್ಲ.
ಯಮಣೆ, ಹಂಗನ್ಬಾರ್ದು, ಸುಮ್ಮನೆ ರಮ್ಮಿ. ನಿನ್ನ ಕೈಯಾಗ ಮೂರು ಜನ ಹೆಣ್ಮಕ್ಳವ್ರೆ, ಅವ್ರನ್ನ ಬಿಟ್ಟು ನೀನು ಹೋದ್ರೆ ಅವ್ರಿಗೆ ಯಾರೇ ದಿಕ್ಕು?
ನಾನು ಏನು ಮಾಡಲಿ ಗುಂಡಜ್ಜಿ? ನಂಗೆ ಈ ಕಾಯಿಲೆ ಬಂದು ಉಣ್ಸ್ಕೊಂಡೈತಲ್ಲ. ಈ ಕಾಯಿಲೆಗೆ ನಾನೇನ ಸಿಕ್ಕಿದ್ದು? ನನ್ನ ಹೆಣ್ಮಕ್ಳೆಲ್ಲ ಅನಾಥರಾಗೋತಾರಲ್ಲ ಗುಂಡಜ್ಜಿ. ಅವರಪ್ಪ ಅಂತೂ ಆರು ತಿಂಗಳಿಂದ ಸಹ ತೀರ್ಕೊಂಬಿಟ್ಟ. ಇವಾಗ ನಾನು ಅದೇ ಸ್ಥಿತಿಗೆ ಹೋಗ್ಬಿಟ್ರೆ ನನ್ನ ಮಕ್ಕಳ ಪರಿಸ್ಥಿತಿ ಏನು ಗುಂಡಜ್ಜಿ?
ಹಂಗನ್ಬೇಡ ಕಣಮಣಿ, ನಿನ್ಕ ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ. ಏನೋ ಕೆಟ್ಟೊತ್ತಿನ ಕಾಲ ಇವತ್ತಿ ಪರಿಸ್ಥಿತಿ ಬಂದೈತೆ, ಹಂಗೆಲ್ಲ ಧೈರ್ಯ ಕೆಡಬೇಡ ಮಣಿ.
ಇಲ್ಲ ಕಣ್ ಗುಂಡಜ್ಜಿ, ನಾನಿನ್ನು ಉಳಿಯೋಕ್ಕಿಲ್ಲ. ಈ ಕಾಯಿಲೆ ನಂಗೆ ಹಿಂಗೆ ಹೊತ್ಕೊಂಡಿರ್ಬೇಕಾದ್ರೆ ಹೆಂಗೆ ಗುಂಡಜ್ಜಿ ನಾನು ಉಳಿಯೋದು? ಅದಕ್ಕೆ ತೋರ್ಸೋಕೆ ಎಷ್ಟೊಂದು ದುಡ್ಡು ಬೇಕು. ನನ್ನ ಮಕ್ಳು ಎಲ್ಲಿಂದ ತರ್ತಾರೆ? ನಮ್ಮ ಅಮ್ಮಣ್ಣಿ ದುರ್ಗಾರಾವ್ ಅಷ್ಟು ಬುದ್ಧಿವಂತಳಾಗವಳೆ. ಇನ್ನು ಆ ಪಿಳ್ಳೆನೂ ಈಚ್ಕಂತೂ ಹೋಗಿ ಎಂದು ದುಡ್ದಿಲ್ಲ. ನಾನೇನು ಪಾಪ ಮಾಡಿದ್ದೀನಿ ಗುಂಡಜ್ಜಿ? ಎಲ್ಲ ಕಷ್ಟ ನನಗೆ ಬರ್ತೈತೆ.
ಅಮ್ಮಣಿ ಸುಮಿತ್ರಾ, ದುರ್ಗಮ್ಮ ಬುದ್ಧಿವಂತಲು ಕಣಮ್ಮಿ. ಅವಳು ಅವಳ ತಂಗಿನ ಸಾಕ್ತಾಳೆ, ನೋಡ್ಗಂತಾಳೆ. ಅವಳು ಧೈರ್ಯವಂತಲು. ನೀನೇನು ಯೋಚನೆ ಮಾಡಬೇಡ, ನಿನ್ನ ನಿನ್ನ ಆರೋಗ್ಯದ ಕಡೆ ಗಮನ ಕೊಡಮ್ಮ.
ಇನ್ನೆಲ್ಲಿ ಆರೋಗ್ಯ ಬಿಡು ಗುಂಡಜ್ಜಿ. ಈ ಕ್ಯಾನ್ಸರ್ ಅನ್ನೋ ರೋಗ ಬಂದ್ಬಿಟ್ರೆ ಯಾರು ಗುಂಡಜ್ಜಿ ಉಳ್ಕೊಳೋರು? ಅದು ದುಡ್ಡಿರೋರ್ಗೆ ಬಂದರೆ ಸರಿ, ನಮ್ಮಂಥ ಬಡಪಾಯಿಗೆ ಬಂದರೆ ಹೊಟ್ಟೆ ಕಾಣಿಸ್ಕೊಂಡ್ರೆ ಬಟ್ಟೆ ಕಾಣ್ಸೋಕ್ಕಾಗಲ್ಲ, ಬಟ್ಟೆ ಕಾಣಿಸ್ಕೊಂಡ್ರೆ ಹೊಟ್ಟೆ ಕಾಣಿಸ್ಕೊಳಕ್ಕಾಗಲ್ಲ. ಒಪ್ಪತ್ತಿನ ಗಂಜಿ ಕುಡಿಯೋ ಜನ ನಾವು. ಈ ಕಾಯಿಲೆ ಬಂದ್ಬಿಟ್ರೆ ಹೆಂಗೆ ಗುಂಡಜ್ಜಿ ನಾನು ಈ ಕಾಯಿಲೆನ ವಾಸಿ ಮಾಡ್ಕೊಳ್ಳಿ? ನನ್ನ ಮಕ್ಳು ಹೆಂಗೆ ಗುಂಡಜ್ಜಿ ಈ ಕಾಯಿಲೆನ ವಾಸಿ ಮಾಡಿಸ್ತಾರೆ? ಇನ್ನು ಗಂಡು ಮಕ್ಕಳಾ ಹೆಣ್ಣು ಮಕ್ಳು ಗುಂಡಜ್ಜಿ ಅವರು?
ಅಮ್ಮ ಅಮ್ಮ ನಂಗೆ ಹೊಟ್ಟೆ ಹಸಿತೈತೆ ಹೇಳಮ್ಮ, ನಂಗೆ ಊಟ ಹಾಕ್ಕೊಡು. ನಾನು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ನಂಗೆ ತುಂಬ ಹೊಟ್ಟೆ ಹಸಿತೈತೆ ಬಾಮ್ಮ.
ನೋಡು ಗುಂಡಜ್ಜಿ, ನನ್ನ ಮಕ್ಕಳ ಪರಿಸ್ಥಿತಿ ನೋಡು ಗುಂಡಜ್ಜಿ. ಈ ಚಿಕ್ಕ ಮಗುಗೆ ಏನು ತಿಳಿತದೆ? ಇವತ್ತು ನಾನು ಏನಾಗಿದ್ದೀನಿ ಅನ್ನೋದೇ ಅವಳಿಗೆ ಅರ್ಥ ಆಗ್ತಾಯಿಲ್ಲ. ಊಟ ಕೊಡು ಬಾ ಅಂತ ಕೇಳ್ತಾವಳೆ. ದುರ್ಗಮ್ಮ ಮನೆಗಿರೋ ಅಡುಗೆ ಸಾಮಾನೆಲ್ಲ ಮುಗ್ದೋಗದಮ್ಮ, ಮಾಡೋಕ್ಕೇನೂ ಇಲ್ಲ ಅಂತ ಹೇಳ್ತಾ ಇದ್ಲು ಗುಂಡಜ್ಜಿ. ಅದೇನು ಮಾಡಿದ್ದಳು ಏನು ಬಿಟ್ಟಿದ್ದಳೋ ಒಂದು ಗೊತ್ತಿಲ್ಲ. ನನಗೆ ಬೆಳಗ್ಗೆ ಒಂದಿಟ್ಟು ಗಂಜಿ ಕಾಯಿಸಿ ಕೊಟ್ಟಳು, ಅದನ್ನು ಕುಡಿದು ನಾನು ಮಲ್ಕೊಂಡಿದ್ದೀನಿ. ಪಾಪ ನನ್ನ ದುರ್ಗ ಎತ್ತೋದ್ಲೋ ಏನೋ.
ಅಗಳಮ್ಮ, ದುರ್ಗಮ್ಮ ಬಂದ್ಲು.
ಅಮ್ಮ ಅಮ್ಮ ಎದ್ದೇಳಮ್ಮ, ಸ್ವಲ್ಪ ಆರಾಮಾದೇನಮ್ಮ? ದುರ್ಗಾ, ಇನ್ನೆಲ್ಲಮ್ಮ ನಾನು ಇನ್ನು ಆರಾಮಾಗೋದು? ನಾನು ಈ ನಿನ್ನಿಬ್ಬರು ತಂಗಿರೋರೇ ನಿನ್ನ ತಲೆ ಮ್ಯಾಗ ಹಾಕ್ಬಿಟ್ಟು ಹೋಗ್ತೀನಮ್ಮ ದುರ್ಗಾ. ನೀನು ಅವರಿಬ್ಬರನ್ನ ಚೆನ್ನಾಗಿ ನೋಡ್ಕೊಂಡು ಸಾಕಮ್ಮ. ನೋಡು ಗುಂಡಜ್ಜಿ, ಯಾವಾಗಲೂ ಅಮ್ಮಯ್ಯ ಹಿಂಗೆ ಮಾತಾಡ್ತದೆ. ಅಮ್ಮಯ್ಯನೂ ನಮ್ಮನ್ನು ಬಿಟ್ಬಿಟ್ಟವ್ರೆ, ನಮ್ಗೆ ಯಾರು ಗುಂಡಜ್ಜಿ ದಿಕ್ಕು? ನೀನೇ ನಮ್ಮಮ್ಮ ಹಿಂಗ್ರಷ್ಟು ಬುದ್ಧಿ ಹೇಳು ಗುಂಡಜ್ಜಿ.
ಸುಮಿತ್ರಾ, ಹಂಗೆ ಮಕ್ಳ ಹತ್ರ ಎಲ್ಲ ಮಾತಾಡಬೇಡ ಅಮ್ಮಿ.
ಅಕ್ಕ ಅಕ್ಕ, ನಂಗೆ ಹೊಟ್ಟೆ ಎಸಿತೈತೆ, ಊಟ ಹಾಕ್ಕೊಡು ಬಾರೆ.
ಪುಟಿ, ರವಷ್ಟೊತ್ತು ತಡ್ಕಮ್ಮ, ಗಂಜಿ ಮಾಡ್ಕೊಡ್ತೀನಿ ನಿಂಕ.
ನಂಗೆ ಗಂಜಿನೂ ಬೇಡ, ಏನು ಬೇಡ, ಯಾವಾಗ್ಲೂ ಗಂಜಿನೇ ಆಯ್ತು. ನಂಗೆ ಹೊಟ್ಟೆ ಹಸಿತೈತೆ, ಅನ್ನ ಬೇಕು. ದುರ್ಗಮ್ಮ, ನಾನು ಈ ಪಿಳ್ಳಿನ ನಮ್ಮ ಮನೆಗೆ ಕರ್ಕೊಂಡೋಗಿ ಊಟ ಇಕ್ಕೊಡ್ತೀನಿ, ನೀನು ಸುಮಿತ್ರನ್ ನೋಡ್ಕ ದುರ್ಗಮ್ಮ. ಪುಟಿ, ನಡಿ ನಮ್ಮ ಮನೆಗೆ ಹೋಗೋಣ, ಊಟ ಮಾಡಯ್ಯ. ಅಜ್ಜಿ ಅಜ್ಜಿ ಬಾಜಿ, ನಂಗೆ ಸಖತ್ ಹೊಟ್ಟೆ ಹಸಿತೈತೆ ಬಾಜಿ. ನಮ್ಮ ಅಕ್ಕಯ್ಯ ವಾರದಿಂದ ನಂಗೆ ಗಂಜಿನೇ ಕೊಡ್ತಾಳೆ, ಅನ್ನನೇ ಇಕ್ಕಿಲ್ಲ ಬಾಜಿ.
ಆಯಿತು ಗುಂಡಜ್ಜಿ, ನೀನು ಇವರಿಬ್ಬರಿಗೂ ಒಂದೊಂದು ಸ್ವಲ್ಪ ಊಟ ಇಕ್ಬಿಡು ಗುಂಡಜ್ಜಿ, ಸಾಕು.
ಅಯ್ಯೋ ನನ್ನಮ್ಮನೇ, ಇವರಿಬ್ಬರಿಗೂ ಊಟ ಇಕ್ಕಲ್ಲ ಅಂತೀನಿ ದುರ್ಗಮ್ಮ. ನೀನೇನು ಯೋಚನೆ ಮಾಡಬೇಡ, ನೀನು ನಿಮ್ಮ ಅಮ್ಮನ ನೋಡ್ಕೊಳ್ಳಿ.
ಫ್ರೆಂಡ್ಸ್, ಈ ಕತೆ ಇನ್ನೂ ಮುಂದುವರಿಯುತ್ತದೆ. ಈ ಕತೆ ದುರ್ಗಾ ಜೀವನದ ಕಥೆಯಾಗಿದೆ. ದುರ್ಗಾ ತನ್ನ ತಂದೆ ತಾಯಿಗಳನ್ನು ಕಳ್ಕೊಂಡು ಹೇಗೆ ತನ್ನ ತಂಗಿಗಳನ್ನು ಸಾಕಿ ಜೀವನದಲ್ಲಿ ಮುಂದುವರಿತಾಳೆ ಅನ್ನೋದೇ ಈ ಕಥೆಯ ಸಾರಾಂಶ ಆಗಿದೆ. ದಯವಿಟ್ಟು ಎಲ್ಲರೂ ನೋಡಿ, ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.